오늘 진품 하나님의 것이라는 주제의 말씀을 가지고 여러분과 함께 하나님 말씀 상고해보는 시간 갖도록 하겠습니다.
ಇಂದು ದೇವರಿಂದ ಬಂದದ್ದು ಮಾತ್ರ ನಿಜವಾದದ್ದು ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ. ಈ ಲೋಕದಲ್ಲಿ ಅನೇಕ ನಕಲಿಗಳಿವೆ.
이 세상에는 많은 가짜가 있습니다. 소위 짝퉁이라고 이렇게 세상 사람들은 말하기도 하죠.
ಜನರು ಅವುಗಳನ್ನು ನಕಲು ಎಂದು ಕರೆಯುವುದಿಲ್ಲವೇ?
예, 그러나 세상에 진품이 있기 때문에 진품과 비슷하게 사람들은 짝퉁을 만들고 그것을 아주 싼 값에 이렇게 제공함으로 말미암아서 많은 사람들이 짝퉁에 대한 생각과 정신이 모양이 비슷하니까 흐려져 버리는 이런 이제 경우들이 이 세상에서도 많습니다.
ದುರದೃಷ್ಟವಶಾತ್ ಜನರು ನಿಜವಾದ ಉತ್ಪನ್ನಗಳನ್ನು ಹೋಲುವ ನಕಲುಗಳನ್ನು ತಯಾರಿಸುತ್ತಾರೆ ಮತ್ತು ಅವುಗಳನ್ನು ಬಹಳ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಾರೆ. ಹಾಗಾಗಿ ಅನೇಕ ಜನರು ನಕಲಿ ವಸ್ತುಗಳ ಮೌಲ್ಯ ಮತ್ತು ಗೋಚರಿಸುವಿಕೆಯ ಬಗ್ಗೆ ಗೊಂದಲಕ್ಕೊಳಗಾಗುತ್ತಾರೆ.
그래서 국가에서는 국가적인 어떤 이미지나 이런 것을 위해서 그런 모든 문제들을 불법이라 해서 이제 그 법적인 처리를 하고 있는 그런 입장 가운데 있습니다.
ಆದ್ದರಿಂದ ಸರ್ಕಾರವು ತನ್ನ ರಾಷ್ಟ್ರೀಯ ಪ್ರತಿಷ್ಠೆಯನ್ನು ರಕ್ಷಿಸಲು ಈ ಉತ್ಪನ್ನಗಳನ್ನು ಕಾನೂನುಬಾಹಿರವೆಂದು ಘೋಷಿಸಿದೆ. ಮಾರುಕಟ್ಟೆಯಲ್ಲಿ ಐಷಾರಾಮಿ ಬ್ಯಾಗ್ಗಳಿಂದ ಹಿಡಿದು ಬಟ್ಟೆ ಮತ್ತು ಕ್ರೀಡಾ ಸಲಕರಣೆಗಳವರೆಗೆ ಹಲವಾರು ನಕಲಿಗಳಿವೆ ಎಂದು ಹೇಳಲಾಗುತ್ತದೆ.
명품 백에도 짝퉁이 많고 의류에서부터 온갖 스포츠 기구 모든 것에 진품과 비슷한 가짜들이 활개를 치고 있는 그러한 시대라고 합니다. 교회도 역시 마찬가지입니다.
ಇಂದು ಸಭೆಯ ನಡುವೆ ಏನು ನಡೆಯುತ್ತಿದೆ ಎಂಬುದರ ವಿಷಯದಲ್ಲೂ ಇದೇ ರೀತಿಯಾಗಿದೆ.
진짜보다도 가짜가 세상에 더 많다가 보니까 진짜가 되려 어떤 대접을 받습니까?
ನಿಜವಾದವುಗಳಿಗಿಂತ ಹೆಚ್ಚು ನಕಲಿಗಳು ಇರುವುದರಿಂದ ನಿಜವಾದವುಗಳನ್ನು ನಕಲಿ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಇಂದು ನಿಜವಾದ ಸಭೆಯನ್ನು ಸುಳ್ಳು ಸಭೆಗಳಿಂದ ಪ್ರತ್ಯೇಕಿಸಲು ಕೆಲವು ವಿಧಾನಗಳನ್ನು ನಾನು ವಿವರಿಸುತ್ತೇನೆ.
가짜인 것처럼 이런 대접을 받고 있습니다. 그래서 오늘 여러분들에게 진품과 짝퉁을 구분하는 어떤 몇 가지 방법을 일러드리도록 하겠습니다. 영생에 달려있는 문제 아니겠습니까?
ನಿತ್ಯಜೀವವು ಅಪಾಯದಲ್ಲಿದೆ ಅಲ್ಲವೇ? ಇದು ತಾತ್ಕಾಲಿಕ ಜೀವನವಲ್ಲ, ಆದರೆ ನಿತ್ಯಜೀವವು ಇದರ ಮೇಲೆ ಅವಲಂಬಿತವಾಗಿರುವುದರಿಂದ ಅಧಿಕೃತ ಸಭೆ ಮತ್ತು ಸುಳ್ಳು ಸಭೆಗಳ ನಡುವೆ ಸರಿಯಾಗಿ ವ್ಯತ್ಯಾಸವನ್ನು ಕಂಡುಹಿಡಿಯಲು ನಿಮಗೆ ಸ್ಪಷ್ಟವಾದ ನಂಬಿಕೆ ಮತ್ತು ಮಾನದಂಡಗಳು ಇರಬೇಕು.
일시적이고 제한적인 어떤 생명이 아닌 영원한 어떤 생명이 여기에 달려있기 때문에 여러분들 진품과 가짜를 올바르게 분별할 줄 아는 믿음과 이런 어떤 기준이 분명히 또 정립이 되어 있어야 되겠습니다. 그렇다면 하나님의 진품 교회와 또 가짜인 교회가 어떤 차이가 있는가?
ಹಾಗಾದರೆ ಅವುಗಳ ನಡುವಿನ ವ್ಯತ್ಯಾಸಗಳೇನು? ಈ ವಿಷಯದ ಬಗ್ಗೆ ಸತ್ಯವೇದವು ನಮಗೆ ಹೇಗೆ ಮಾರ್ಗದರ್ಶನ ನೀಡುತ್ತದೆ?
성경에서는 어떻게 또 가르침을 주고 있는가? 예레미야서 오 장 십 절의 말씀 함께 보겠습니다.
ಯೆರೆಮೀಯನು ಅಧ್ಯಾಯ ಐದು ವಚನ ಹತ್ತನ್ನು ನೋಡೋಣ.
예레미야 오 장 십 절의 말씀 보시면 너희는 그 성벽에 올라가 훼파하되 다 훼파하지 말고 가지만 꺾어라.
ಯೆರೆಮೀಯನು ಅಧ್ಯಾಯ ಐದು ವಚನ ಹತ್ತು. ಚೀಯೋನೆಂಬ ತೋಟದ ಸಾಲುಗಿಡಗಳ ಮೇಲೆ ಬಿದ್ದು ಹಾಳು ಮಾಡಿರಿ, ಆದರೆ ನಿರ್ಮೂಲ ಮಾಡಬೇಡಿರಿ. ಅದರ ರೆಂಬೆಗಳನ್ನು ತೆಗೆದುಹಾಕಿರಿ, ಅವು ಯೆಹೋವನವುಗಳಲ್ಲ.
여호와의 것이 아님이니라 하였습니다. 하나님의 것이 아닌 것은 하나님께서도 어떻게 하라고요?
ದೇವರಿಗೆ ಸೇರದ ವಿಷಯಗಳನ್ನು ನಾವು ಏನು ಮಾಡಬೇಕು?
다 꺾어버리라 했습니다.
ದೇವರು ಅವುಗಳನ್ನು ತೆಗೆದುಹಾಕಲು ನಮಗೆ ಹೇಳಿದರು, ಅಲ್ಲವೇ?
결국 멸하라는 뜻 아니겠습니까? 하나님의 것이 아닌 것은 전부 꺾어버리고 멸해버리라는 이와 같은 말씀입니다.
ಅಂದರೆ ದೇವರಿಗೆ ಸೇರದ ಎಲ್ಲವೂ ನಾಶವಾಗಬೇಕು.
마태복음 십오 장 이어서 보도록 합시다.
ಮತ್ತಾಯನು ಅಧ್ಯಾಯ ಹದಿನೈದರೊಂದಿಗೆ ಮುಂದುವರಿಸೋಣ.
ಅಧ್ಯಾಯ ಹದಿನೈದು ವಚನ ಹದಿಮೂರು ನೋಡೋಣ.
십오 장 십삼 절의 말씀 보시면 예수께서 대답하여 가라사대 심은 것마다 내 천부께서 심으시지 않은 것은 어찌 된다고 했습니까?
ಅದಕ್ಕೆ ಆತನು, ಪರಲೋಕದಲ್ಲಿರುವ ನನ್ನ ತಂದೆಯು ನೆಡದೆ ಇರುವ ಗಿಡಗಳೆಲ್ಲ ಏನು ಬೆರಿನೊಂದಿಗೆ ಕಿತ್ತುಹಾಕಲ್ಪಡುವವು.
뽑힐 것이다 하고 했습니다. 하나님의 것이 아닌 것은 전부 뽑힐 것이고 또 제함을 받을 것이고 멸함을 받게 된다는 것이 성경의 가르침입니다.
ದೇವರಿಂದ ಬರದ ಎಲ್ಲವೂ ನಾಶವಾಗುತ್ತದೆ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
사도행전 오 장의 말씀 연이어서 보도록 합시다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಐದರೊಂದಿಗೆ ಮುಂದುವರಿಸೋಣ. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಐದು ವಚನ ಮೂವತ್ನಾಲ್ಕನ್ನು ನೋಡೋಣ.
사도행전 오 장 삼십사 절의 말씀 보시면 바리새인 가말리엘은 율법사로 모든 백성에게 존경을 받는 자라 공회 중에 일어나 명하여 사도들을 잠깐 밖에 나가게 하고 말하되 이스라엘 사람들아, 너희가 이 사람들에 대하여 어떻게 하려는 것을 조심하라.
ಆದರೆ ಎಲ್ಲಾ ಜನರಿಂದ ಮಾನಹೊಂದಿದ ನ್ಯಾಯಶಾಸ್ತ್ರಿಯಾದ ಗಮಲಿಯೇಲನೆಂಬ ಒಬ್ಬ ಫರಿಸಾಯನು ಹಿರಿಸಭೆಯಲ್ಲಿ ಎದ್ದು ನಿಂತು, ಈ ಮನುಷ್ಯರನ್ನು ಸ್ವಲ್ಪ ಹೊತ್ತು ಹೊರಗೆ ಕಳುಹಿಸಬೇಕೆಂದು ಅಪ್ಪಣೆಕೊಟ್ಟು ಸಭೆಯವರಿಗೆ, ಇಸ್ರಾಯೇಲ್ ಜನರೇ, ನೀವು ಈ ಮನುಷ್ಯರ ವಿಷಯದಲ್ಲಿ ಮಾಡಬೇಕೆಂದಿರುವುದನ್ನು ಕುರಿತು ಎಚ್ಚರಿಕೆಯುಳ್ಳವರಾಗಿರ್ರಿ. ಇದಕ್ಕಿಂತ ಮುಂಚೆ ತೆದನು ಎದ್ದು ತಾನು ದೊಡ್ಡ ಮನುಷ್ಯನೆಂದು ಹೇಳಿಕೊಂಡನು.
이전에 드다가 일어나 스스로 자랑하더니 사람이 약 사백인이나 따르더니 그가 죽임을 당하매 쫓던 사람이 다 흩어져 없어졌고 그 후에 호적할 때에 갈릴리 유다가 일어나 백성을 껴 쫓게 하다가 그도 망한 자로 쫓던 사람이 다 흩어졌느니라.
ಅವನ ಪಕ್ಷಕ್ಕೆ ಸುಮಾರು ನಾನೂರು ಜನರು ಸೇರಿಕೊಂಡರು. ಅವನು ಕೊಲ್ಲಲ್ಪಟ್ಟನು ಮತ್ತು ಅವನನ್ನು ನಂಬಿದವರೆಲ್ಲರೂ ಚದರಿಸಲ್ಪಟ್ಟು ಇಲ್ಲವಾದರು. ಅವನ ತರುವಾಯ ಖಾನೆಶುಮಾರಿಯ ಕಾಲದಲ್ಲಿ ಗಲಿಲಾಯದ ಯೂದನು ಎದ್ದು ಜನರನ್ನು ತನ್ನ ಸಹಿತ ತಿರುಗಿಬೀಳುವುದಕ್ಕೆ ಪ್ರೇರೇಪಿಸಿದನು. ಅವನೂ ಹಾಳಾದನು ಮತ್ತು ಅವನನ್ನು ನಂಬಿದವರೆಲ್ಲರೂ ಚದರಿಹೋದರು.
이제 내가 너희에게 말하노니 이 사람들을 상관 말고 버려두라.
ಹೀಗಿರುವುದರಿಂದ ನಾನು ನಿಮಗೆ ಹೇಳುವುದೇನೆಂದರೆ, ನೀವು ಆ ಮನುಷ್ಯರ ಗೊಡವೆಗೆ ಹೋಗಬೇಡಿರಿ, ಅವರನ್ನು ಬಿಡಿರಿ.
이 사상과 이 소행이 사람에게로서 났으면 어찌 된다고요?
ಯಾಕಂದರೆ ಈ ಯೋಚನೆಯು ಅಥವಾ ಈ ಕೆಲಸವು ಮನುಷ್ಯರಿಂದಾಗಿದ್ದರೆ ಏನಾಗುತ್ತದೆ?
무너질 것이고, 다시 말해서 하나님에게서 난 것이 아니면 이렇게 스스로 자멸하게 된다는 것입니다.
ತಾನೇ ಕೆಡುವುದು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅದು ದೇವರಿಂದಲ್ಲದಿದ್ದರೆ ತನಗೆ ತಾನೇ ನಾಶವಾಗುತ್ತದೆ.
무너질 것이고. 삼십구 절입니다. 만일 하나님께로서 났으면 너희가 저희를 어찌한다고요?
ವಚನ ಮೂವತ್ತೊಂಬತ್ತು. ಅದು ದೇವರಿಂದಾಗಿದ್ದರೆ ಏನು?
절대 무너뜨릴 수 없겠고 도리어 하나님을 대적하는 자가 될까 하노라 하니 저희가 옳게 여겨 사도들을 불러들여 채찍질하고 예수의 이름으로 말하는 것을 금하고 놓으니 사도들은 그 이름을 위하여 능욕받는 일에 합당한 자로 여기심을 기뻐하면서 공회 앞을 떠나니라.
ಅದನ್ನು ಕೆಡಿಸುವುದಕ್ಕೆ ನಿಮ್ಮಿಂದ ಆಗುವುದಿಲ್ಲ, ನೀವು ಒಂದು ವೇಳೆ ದೇವರ ಮೇಲೆ ಯುದ್ಧ ಮಾಡುವವರಾಗಿ ಕಾಣಿಸಿಕೊಂಡಿರಿ ಎಂದು ಹೇಳಿದನು. ಅವರು ಅವನ ಮಾತಿಗೆ ಒಪ್ಪಿ ಅಪೊಸ್ತಲರನ್ನು ಕರೆಸಿ ಹೊಡಿಸಿ, ಯೇಸುವಿನ ಹೆಸರನ್ನು ಹೇಳಿ ಮಾತಾಡಬಾರದೆಂದು ಅಪ್ಪಣೆ ಕೊಟ್ಟು ಅವರನ್ನು ಬಿಟ್ಟು ಬಿಟ್ಟರು. ಅಪೊಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡೆವೆಂದು ಸಂತೋಷಿಸುತ್ತಾ ಹಿರಿಸಭೆಯ ಎದುರಿನಿಂದ ಹೊರಟುಹೋಗಿ ಪ್ರತಿದಿನ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವರ್ತಮಾನವನ್ನು ಸಾರುತ್ತಾ ಇದ್ದರು.
저희가 날마다 성전에 있든지 집에 있든지 예수는 그리스도라 가르치기와 전도하기를 쉬지 아니하니라 하였습니다.
ಇಲ್ಲಿಯೂ ಸಹ ಅದು ದೇವರಿಂದಾಗಿದ್ದರೆ, ಅಂದರೆ ದೇವರಿಗೆ ಸೇರಿದ್ದರೆ ಅದು ನಿಜವಾದದ್ದು, ಆದರೆ ಅದು ದೇವರಿಂದ ಬಂದಿಲ್ಲದಿದ್ದರೆ ಅದು ಸ್ವಾಭಾವಿಕವಾಗಿ ತನ್ನ ಗುರುತನ್ನು ಬಹಿರಂಗಪಡಿಸುತ್ತದೆ ಮತ್ತು ಅಂತಿಮವಾಗಿ ವಿಫಲಗೊಳ್ಳುತ್ತದೆ ಎಂದು ಬರೆಯಲಾಗಿದೆ.
여기서도 지금 주신 말씀이 하나님에게서 난 것이면, 즉 하나님의 것이라면 참된 것이지만 그렇지 않은 것이라면 내버려 두어도 저절로 그 정체가 드러날 것이고 저절로 따르던 모든 사람들이 흩어지게 될 것이라는 이와 같은 그 가르침의 말씀을 이 사상과 소행이 사람에게서 난 것이라면 무너질 것이다 하고 이렇게 설명을 주고 있습니다.
ಈ ಯೋಚನೆ ಅಥವಾ ಈ ಕೆಲಸವು ಮನುಷ್ಯರಿಂದಾಗಿದ್ದರೆ ತಾನೇ ಕೆಡುವುದು ಎಂದು ಹೇಳುವ ಮೂಲಕ ಸತ್ಯವೇದವು ಈ ಪಾಠವನ್ನು ವಿವರಿಸುತ್ತದೆ. ಅದು ಖಂಡಿತವಾಗಿ ಬಿದ್ದು ಹೋಗುತ್ತದೆ.
반드시 무너질 것이다.
ದೇವರಿಂದ ಬಂದದ್ದು ಮಾತ್ರ ಅಧಿಕೃತ ಮತ್ತು ಅದು ದೇವರಿಂದ ಅನುಮೋದಿಸದಿದ್ದರೆ ಹಾಗೂ ನೇಮಿಸಲ್ಪಡದಿದ್ದರೆ ಅನಿವಾರ್ಯವಾಗಿ ನಾಶವಾಗುತ್ತದೆ ಎಂದು ಸತ್ಯವೇದವು ನಮಗೆ ವಿವರಿಸುತ್ತದೆ.
하나님에게서 난 것만이 진품이고 하나님께서 허락하시고 인정하시고 임명하신 내용이 아니면 이건 전부 저절로 멸망받게 될 수밖에 없다는 성경은 우리에게 또 설명하고 있습니다.
ಈ ಲೋಕದಲ್ಲಿ ಅಧಿಕೃತ ಮತ್ತು ನಕಲಿ ವಸ್ತುಗಳು ಇರುವಂತೆಯೇ ಅಧಿಕೃತ ಮತ್ತು ಸುಳ್ಳು ಸಭೆಗಳು ಸಹ ಇವೆ.
자, 그렇다면 이 세상 물건도 진품이 있는가 하면 또 가짜, 즉 짝퉁이 있듯이 교회도 진품 교회와 짝퉁 교회가 있습니다.
ನಾವು ಅವುಗಳ ನಡುವೆ ಹೇಗೆ ವ್ಯತ್ಯಾಸವನ್ನು ಗುರುತಿಸಬೇಕು?
어떤 내용을 가지고 판별하고 구분할 것인가? 먼저 하나님에게서 난 교회는 명칭부터 정확해야 되겠습니다.
ಮೊದಲನೆಯದಾಗಿ, ದೇವರಿಂದ ಹುಟ್ಟಿದ ಸಭೆಯ ಹೆಸರು ನಿಖರವಾಗಿರಬೇಕು.
예, 어떤 명칭을 달고 있습니까?
ಅದಕ್ಕೆ ಯಾವ ಹೆಸರು ಇರಬೇಕು?
예, 성경의 증거를 우리 고린도전서 일 장을 한번 열어보도록 하겠습니다.
ಸತ್ಯವೇದದಿಂದ ಪುರಾವೆಗಳನ್ನು ನೋಡಲು ಒಂದು ಕೊರಿಂಥದವರಿಗೆ ಅಧ್ಯಾಯ ಒಂದನ್ನು ತೆಗೆಯೋಣ.
하나님께서는 어떤 교회를 하나님께서 세우신 참 진품 교회라고 말씀을 하셨는지 고린도전서 우리 일 장 일 절의 말씀 함께 보겠습니다.
ಒಂದು ಕೊರಿಂಥದವರಿಗೆ ಅಧ್ಯಾಯ ಒಂದು ವಚನ ಒಂದನ್ನು ತೆಗೆಯುತ್ತಾ ದೇವರು ಸ್ಥಾಪಿಸಿದ ನಿಜವಾದ ಸಭೆ ಯಾವುದು ಎಂದು ಪ್ರಕಟಿಸಿದರು ಎಂದು ನೋಡೋಣ. ದೇವರ ಚಿತ್ತದಿಂದ ಯೇಸು ಕ್ರಿಸ್ತನ ಅಪೊಸ್ತಲನಾಗುವುದಕ್ಕೆ ಕರೆಯಲ್ಪಟ್ಟ ಪೌಲನು ಸಹೋದರನಾದ
하나님의 뜻을 따라 그리스도 예수의 사도로 부르심을 입은 바울과 형제 소스데네는 고린도에 있는 어떤 교회라고요?
ಏನು ಸೊಸ್ಥೆನನು ಕೊರಿಂಥದಲ್ಲಿನ ದೇವರ ಸಭೆಗೆ, ಪಂಗ್ಯೋದಲ್ಲಿರುವ ಚರ್ಚ್ ಆಫ್ ಗಾಡ್,
판교에 있는 하나님의 교회, 서울에 있는, 뉴욕에 있는,
ಸೌಲ್ನಲ್ಲಿರುವ ಚರ್ಚ್ ಆಫ್ ಗಾಡ್, ನ್ಯೂಯಾರ್ಕ್ನಲ್ಲಿರುವ ಚರ್ಚ್ ಆಫ್ ಗಾಡ್, ಲಾಸ್ ಏಂಜಲೀಸ್ನಲ್ಲಿರುವ ಚರ್ಚ್ ಆಫ್ ಗಾಡ್, ಪೆರುವಿನಲ್ಲಿರುವ ಚರ್ಚ್ ಆಫ್ ಗಾಡ್, ಗಾನಾದಲ್ಲಿರುವ ಚರ್ಚ್ ಆಫ್ ಗಾಡ್, ಕೇಪ್ ಟೌನ್ನಲ್ಲಿರುವ ಚರ್ಚ್ ಆಫ್ ಗಾಡ್, ಕೊರಿಂಥದಲ್ಲಿರುವ ಚರ್ಚ್ ಆಫ್ ಗಾಡ್.
엘에이에 있는, 페루에 있는, 가나에 있는, 케이프타운에 있는, 고린도에 있는 하나님의 교회. 오직 하나님의 교회 이름은 이것만이 진품입니다.
ದೇವರ ಸಭೆ ಎಂದರೆ ಚರ್ಚ್ ಆಫ್ ಗಾಡ್ ಎಂಬುದು ನಿಜವಾದ ಏಕೈಕ ಹೆಸರು.
그런데 이 명칭을 도용하는 그런 사례들도 있습니다.
ಎಷ್ಟಾದರೂ ಕೆಲವರು ಈ ಹೆಸರನ್ನು ಕದಿಯುತ್ತಾರೆ.
그렇지만 일단 명칭은 하나님의 교회여야 되겠습니다.
ಆದಾಗ್ಯೂ ಹೆಸರು ಚರ್ಚ್ ಆಫ್ ಗಾಡ್ ಆಗಿರಬೇಕು.
예, 그 다음 설립자가 누구여야 됩니까?
ಹಾಗಾದರೆ ಸ್ಥಾಪಕರು ಯಾರಾಗಿರಬೇಕು?
설립자가 어떤 목사든 어느 또 개인이다, 이건 진정한 하나님의 진품 교회가 될 수 없습니다.
ಸ್ಥಾಪಕರು ಪಾಸ್ಟರ್ ಅಥವಾ ಯಾವುದೇ ವ್ಯಕ್ತಿಯಾಗಿದ್ದರೆ ಅದು ನಿಜವಾದ ಸಭೆ ಆಗಲು ಸಾಧ್ಯವಿಲ್ಲ. ನಿಜವಾಗಿಯೂ
자, 과연 그러한가? 사도행전 이십 장 이십팔 절의 말씀 함께 보겠습니다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಇಪ್ಪತ್ತು ವಚನ ಇಪ್ಪತ್ತೆಂಟನ್ನು ನೋಡೋಣ. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಇಪ್ಪತ್ತು ವಚನ ಇಪ್ಪತ್ತೆಂಟು.
사도행전 이십 장 이십팔 절입니다.
ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ ಪವಿತ್ರಾತ್ಮನು ನಿಮ್ಮನ್ನೇ ಆ ಹಿಂಡಿನಲ್ಲಿ ಅಧ್ಯಕ್ಷರಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರಿ.
너희는 자기를 위하여든 또는 온 양떼를 위하여 삼가하라. 성령이 저들 가운데 너희로 감독자를 삼고 하나님이 자기 피로, 자신의 피로 교회를 어떻게 했다고요?
ಅವರು ತನ್ನ ಸ್ವರಕ್ತದಿಂದ ಏನು ಮಾಡಿದರು? ಸಂಪಾದಿಸಿಕೊಂಡರು.
사셨다고 했습니다.
ಇದರ ಅರ್ಥ ದೇವರು ಅದನ್ನು ಸ್ಥಾಪಿಸಿದರೆಂದು ಅಲ್ಲವೇ?
이 하나님께서 친히 세우셨다는 의미가 되죠.
ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕಾಗಿ.
사신 교회를 치게 하셨느니라. 즉 양육하게 하셨다고 이렇게 사도행전 이십 장에서는 설명하고 있습니다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಇಪ್ಪತ್ತರಲ್ಲಿ ಈ ಸಭೆಯನ್ನು ನೋಡಿಕೊಳ್ಳಲು ದೇವರು ಅವರಿಗೆ ಆಜ್ಞಾಪಿಸಿದರು.
하나님께서 세우신 하나님의 교회는 반드시 하나님이 설립자가 되셔야 되겠습니다.
ದೇವರಿಂದ ಸ್ಥಾಪಿಸಲ್ಪಟ್ಟ ಚರ್ಚ್ ಆಫ್ ಗಾಡ್ ದೇವರನ್ನು ಅದರ ಸ್ಥಾಪಕನಾಗಿ ಹೊಂದಿರಬೇಕು. ಈ ವಿಷಯವನ್ನು ಹೆಚ್ಚು ವಿವರವಾಗಿ ಪರಿಶೀಲಿಸೋಣ.
그 내용을 좀 더 구체적으로 살펴보도록 하겠습니다. 시편 백이 편 십육 절의 말씀 열어보도록 합시다.
ಕೀರ್ತನೆಗಳು ಅಧ್ಯಾಯ ಒಂದು ನೂರು ಎರಡು ವಚನ ಹದಿನಾರನ್ನು ನೋಡೋಣ.
ಆತನು ಮಹಿಮೆಯಲ್ಲಿ ಬಂದು
대저 여호와께서, 즉 하나님께서 어디를 세우셨다고요?
ಏನನ್ನು ಸ್ಥಾಪಿಸುವರು?
시온을 건설하셨다 그랬습니다.
ಚೀಯೋನನ್ನು ತಿರುಗಿ ಕಟ್ಟಿಸಿದನೆಂದು.
시온을 세우신 분은 누구시라고요?
ಚೀಯೋನನ್ನು ಯಾರು ಸ್ಥಾಪಿಸಿದರು? ಹಳೆ ಒಡಂಬಡಿಕೆಯಲ್ಲಿ ಚೀಯೋನ್ ಎಂಬ ಪದವು ಸಭೆಯನ್ನು ಸೂಚಿಸುತ್ತದೆ.
구약에서 시온이라는 용어를 써서 그렇죠. 시온은 다시 말하면 교회입니다.
ಅದು ದೇವರ ಹಬ್ಬಗಳನ್ನು ಆಚರಿಸುವ ಸಭೆಯನ್ನು ಉಲ್ಲೇಖಿಸುವುದಿಲ್ಲವೇ?
진리 지키는 그 교회를 의미하고 있지 않습니까?
ಹಾಗಾದರೆ ಅದನ್ನು ಸ್ಥಾಪಿಸಿದವರು ಯಾರು?
그것을 누가 건설했다고 했냐 하면 하나님께서 친히 건설하시고 영광 중에 나타나셨음이라고 이렇게 성경은 표현하고 있습니다.
ಆತನು ಮಹಿಮೆಯಲ್ಲಿ ಬಂದು ಚೀಯೋನನ್ನು ತಿರುಗಿ ಕಟ್ಟಿಸಿದನೆಂದು. ಸತ್ಯವೇದವು ಅದನ್ನು ಈ ರೀತಿ ವ್ಯಕ್ತಪಡಿಸುತ್ತದೆ.
그러니 반드시 하나님의 참교회는 설립자가 하나님이 되셔야 되겠습니다.
ಆದ್ದರಿಂದ ನಿಜವಾದ ಚರ್ಚ್ ಆಫ್ ಗಾಡ್ ದೇವರನ್ನು ಅದರ ಸ್ಥಾಪಕನಾಗಿ ಹೊಂದಿರಬೇಕು. ನೀವು ಒಪ್ಪುವುದಿಲ್ಲವೇ?
그렇죠? 예, 그래서 이천 년 전 예수님께서도 이 땅에 친히 오셔서 하나님의 교회를 세우시고 베드로와 요한과 야고보 이런 어떤 열두 제자를 통해서 복음을 또 전파하게 하시고 결국 그러한 어떤 가운데 사도 바울이 유대교를 다니다가 하나님의 교회로 입교하는 그런 또 과정이 있었지 않습니까?
ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಚರ್ಚ್ ಆಫ್ ಗಾಡ್ ಅನ್ನು ಸ್ಥಾಪಿಸಲು ಈ ಭೂಮಿಗೆ ಬಂದು ಪೇತ್ರ, ಯೋಹಾನ ಮತ್ತು ಯಾಕೋಬರಂತಹ ಹನ್ನೆರಡು ಶಿಷ್ಯರ ಮೂಲಕ ಸುವಾರ್ತೆಯನ್ನು ಬೋಧಿಸಿದರು. ಕೊನೆಗೆ ಯೆಹೂದಿ ಧರ್ಮವನ್ನು ಪಾಲಿಸುತ್ತಿದ್ದ ಅಪೊಸ್ತಲ ಪೌಲನು ಚರ್ಚ್ ಆಫ್ ಗಾಡ್ಗೆ ತಿರುಗಿಕೊಂಡನು ಅಲ್ಲವೇ?
그럼 초대교회 사도들과 선지자들이 전부 몸담고 있었던 교회는 하나님의 교회였습니다.
ಆದಿ ಸಭೆಯ ಅಪೊಸ್ತಲರು ಭಾಗವಾಗಿದ್ದ ಸಭೆ ಚರ್ಚ್ ಆಫ್ ಗಾಡ್ ಆಗಿತ್ತು. ಅವರು ಬೇರೆ ಯಾವುದೇ ಸಭೆಯ ಭಾಗವಾಗಿದ್ದಾರೆಯೇ?
하나님의 교회 외에는 뭡니까?
ಬೇರೆ ಯಾವುದೇ ಹೆಸರು ಮೊದಲಿಗೆ ತಪ್ಪಾಗಿದೆ ಎಂದು ನೀವು ಬೇಗನೆ ಅರಿತುಕೊಳ್ಳಬೇಕು.
아, 이건 이름부터가 벌써 잘못된 것을 빨리 깨달으셔야 되는데 그렇지 않고 뭐 적당하게 이름만 붙이면 아, 저 교회도 괜찮은 교회인가 보다 하고 오해를 하는 경우가 있습니다.
ಎಷ್ಟಾದರೂ ಒಂದು ಸಭೆಗೆ ಸೂಕ್ತವೆಂದು ತೋರುವ ಹೆಸರನ್ನು ನೀಡಿದರೆ ಅದು ಉತ್ತಮ ಸಭೆ ಆಗಿರಬೇಕು ಎಂದು ಜನರು ಭಾವಿಸುತ್ತಾರೆ. ಸದಸ್ಯರೇ, ಸತ್ಯಾಸತ್ಯತೆಯ ಎಲ್ಲಾ ಮಾನದಂಡಗಳು ಸತ್ಯವೇದದಲ್ಲಿವೆ.
여러분, 틀림없이 진품은 성경 속에 그 모든 기준이 있기 때문에 대입을 해보시면 다 답이 나오도록 되어 있습니다.
ಹಾಗಾಗಿ ನೀವು ಅದನ್ನು ನೋಡಿದರೆ ಮಾತ್ರ ನಿಜವಾದ ಸಭೆಯನ್ನು ನೀವು ಕಂಡುಕೊಳ್ಳುತ್ತೀರಿ.
예, 그리고 세 번째 조건이 있습니다.
ಮೂರನೇ ಷರತ್ತು ಕೂಡ ಇದೆ.
첫째, 교회 명칭이고 두 번째, 설립자가 누구인가, 세 번째, 가르치고 있는 진리는 어떠한가를 확인해야 되겠습니다.
ಮೊದಲನೆಯದು ಸಭೆಯ ಹೆಸರು ಮತ್ತು ಎರಡನೆಯದು ಸ್ಥಾಪಕರ ಹೆಸರು. ಮೂರನೆಯದಾಗಿ ಸಭೆಯಲ್ಲಿ ಯಾವ ಸತ್ಯವನ್ನು ಕಲಿಸಲಾಗುತ್ತಿದೆ. ನಾವು ಇದನ್ನು ದೃಢಪಡಿಸಿಕೊಳ್ಳಬೇಕಾಗಿದೆ.
자, 가르치고 있는 진리는 반드시 진품교회는 성경과 일치되어야 되겠습니다.
ಸಭೆಯಲ್ಲಿ ಕಲಿಸಲಾಗುವ ಸತ್ಯವು ಸತ್ಯವೇದಕ್ಕೆ ಹೊಂದಿಕೆಯಾಗಬೇಕು.
성경의 가르침과 일치되지 않는 것은 다 이건 잘못된 교회입니다.
ಸತ್ಯವೇದಕ್ಕೆ ಹೊಂದಿಕೆಯಾಗದ ಏನಾದರೂ ಇದ್ದರೆ ಆ ಸಭೆ ಸುಳ್ಳು.
더하지도 말고 빼지도 말라고 하신 그 말씀에 벗어나 있는 교회는 하나님께서 세우시지 않는 거짓 교회라고 이렇게 쉽게 이해하시면 되겠습니다.
ಆದ್ದರಿಂದ ಅದಕ್ಕೆ ಸೇರಿಸಬೇಡಿ ಅಥವಾ ತೆಗೆದುಹಾಕಬೇಡಿ ಎಂಬ ಆಜ್ಞೆಯಿಂದ ವಿಮುಖವಾಗುವ ಯಾವುದೇ ಸಭೆ ಸುಳ್ಳು ಸಭೆ ಎಂದು ನಾವು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು.
자, 그럼 오늘 우리가 지키는 안식일과 일반 교회에서 지키는 일요일, 이것만 가지고도 하나님께서 세우신 교회인지 아니면 거짓된 교회인지를 확인을 한번 해보도록 합시다.
ಇಂದು ನಾವು ಆಚರಿಸುವ ಸಬ್ಬತ್ ದಿನದ ಬೋಧನೆ ಅಥವಾ ಇತರ ಸಭೆಗಳು ಆಚರಿಸುವ ಭಾನುವಾರದ ಆರಾಧನೆಯ ಆಧಾರದ ಮೇಲೆ ಒಂದು ಸಭೆ ನಿಜವೋ ಸುಳ್ಳೋ ಎಂಬುದನ್ನು ದೃಢಪಡಿಸಿಕೊಳ್ಳೋಣ. ಲೂಕನು ಅಧ್ಯಾಯ ನಾಲ್ಕನ್ನು ತೆಗೆಯೋಣ.
누가복음 사 장
ಲೂಕನು ಅಧ್ಯಾಯ ನಾಲ್ಕು ವಚನ ಹದಿನಾರು.
누가복음 사 장 십육 절의 말씀 보시면
ಹೀಗಿರಲಾಗಿ ಆತನು ತಾನು ಬೆಳೆದ ನಜರೇತಿಗೆ ಬಂದು ತನ್ನ ವಾಡಿಕೆಯ ಪ್ರಕಾರ ಸಬ್ಬತ್ ದಿನದಲ್ಲಿ ಸಭಾಮಂದಿರಕ್ಕೆ ಹೋಗಿ ಓದುವುದಕ್ಕಾಗಿ ಎದ್ದು ನಿಂತನು.
예수께서 그 자라나신 곳 나사렛에 이르사 안식일에 자기 규례대로 회당에 들어가서 성경을 읽으려고 하고 했습니다. 예수님이 바로 이사야 구 장에 누구셨습니까?
ಯೆಶಾಯನು ಅಧ್ಯಾಯ ಒಂಬತ್ತರಲ್ಲಿ ಯೇಸು ಯಾರೆಂದು ಸಾಕ್ಷೀಕರಿಸಲಾಗಿದೆ. ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ.
한 아기가 우리에게서 났고 한 아들을 우리에게 주신 바 되었는데 그 어깨는 정사를 메었고 그 이름은 기묘자라 모사라 전능하신 누구라고요?
ಯಾರು? ದೇವರು, ನಿತ್ಯನಾದ ತಂದೆ.
하나님, 영존하시는 아들의 그 역할을 하기 위해서 제 옷을 입고 이 땅에 오셨는데 그 하나님께서 이 땅에 우리 자녀들에게 어떻게 하기 위해서 본을 보였다고 했죠?
ಅವರು ದೇವರ ಮಗನಾಗಿ ಈ ಭೂಮಿಗೆ ಶರೀರದಲ್ಲಿ ಬಂದು ತಮ್ಮ ಮಕ್ಕಳಿಗೆ ಒಂದು ಮಾದರಿಯನ್ನು ತೋರಿಸಿದರು. ಅದು ಏಕೆ? ಆತನು ನಮಗಾಗಿ ಮಾಡಿದಂತೆಯೇ ನಾವು ಮಾಡಬೇಕೆಂದು ಮಾದರಿಯನ್ನು ತೋರಿಸಿದರು.
행하게 하기 위해서 본을 보였다고 이렇게 본보이시느라고 지금 행하신 그 규례가 여기에 보니까 뭐라고 되어 있습니까?
ಹಾಗಾದರೆ ಆತನು ಕೈಗೊಂಡ ನಿಯಮದ ಬಗ್ಗೆ ಸತ್ಯವೇದವು ನಮಗೆ ಏನು ಹೇಳುತ್ತದೆ?
안식일이라고 되어 있습니다.
ಅವರು ಸಬ್ಬತ್ ದಿನವನ್ನು ಆಚರಿಸಿದರು.
그럼 우리 보고 안식일을 지키라는 뜻입니까?
ಇದರರ್ಥ ನಾವು ಸಬ್ಬತ್ ದಿನವನ್ನು ಆಚರಿಸಬೇಕೆಂದು ಅಲ್ಲವೇ?
지키지 말라는 뜻입니까? 나처럼 이렇게 행하라는 뜻에서 예수님께서 안식일 지키는 모본을 보여주셨던 것 아니겠습니까?
ಯೇಸು ಮಾಡಿದಂತೆ ನಾವು ಸಹ ಮಾಡಬೇಕೆಂದು ಕಲಿಸಲು ಅವರು ಸಬ್ಬತ್ ದಿನವನ್ನು ಆಚರಿಸುವ ಮಾದರಿಯನ್ನು ತೋರಿಸಿದರು ಅಲ್ಲವೇ?
그런데 오늘날 예수님을 믿노라고 하면서 많은 교회가 안식일의 이 규례에서 벗어나 있습니다.
ಎಷ್ಟಾದರೂ ಇಂದು ಅನೇಕ ಸಭೆಗಳು ಯೇಸುವನ್ನು ನಂಬುತ್ತೇವೆ ಎಂದು ಹೇಳಿಕೊಳ್ಳುತ್ತವೆ, ಆದರೆ ಅವರು ಸಬ್ಬತ್ ದಿನವನ್ನು ಆಚರಿಸುವುದಿಲ್ಲ.
대다수의 교회들이 일요일 예배를 드리고 있습니다.
ವಾಸ್ತವವಾಗಿ ಹೆಚ್ಚಿನ ಸಭೆಗಳು ಭಾನುವಾರದ ಆರಾಧನೆಯನ್ನು ಆಚರಿಸುತ್ತವೆ. ಸಬ್ಬತ್ ನಿಯಮವನ್ನು ನಿರ್ಮೂಲ ಮಾಡಲಾಯಿತು ಎಂದು ಕೆಲವರು ಹೇಳಿಕೊಳ್ಳುತ್ತಾರೆ.
안식일은 이제 뭐 폐지된 법이다. 지킬 필요가 없다.
ಅದನ್ನು ಆಚರಿಸುವ ಅಗತ್ಯವಿಲ್ಲ.
예배를 이제 뭐 거기에 덧붙여서 안식일에 대한 이 문제를 희석을 시키려고 합니다.
ಈ ರೀತಿಯಾಗಿ ಅವರು ಸಬ್ಬತ್ ದಿನದ ಮಹತ್ವವನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಾರೆ.
하나님으로서는 안식일 안 지켜도 됩니다.
ದೇವರು ಸಬ್ಬತ್ ದಿನವನ್ನು ಆಚರಿಸುವ ಅಗತ್ಯವಿಲ್ಲ, ಅಲ್ಲವೇ?
안 그렇습니까? 뭐 예수님 안식일 안 지키신다고 천국에 못 가실 분입니까?
ಯೇಸು ಸಬ್ಬತ್ ದಿನವನ್ನು ಆಚರಿಸದಿದ್ದರೆ ಪರಲೋಕವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ನೀವು ಭಾವಿಸುತ್ತೀರಾ?
근데 왜 그렇게 했다고요?
ಇಲ್ಲ. ಹಾಗಾದರೆ ಅವರು ಹಾಗೆ ಏಕೆ ಮಾಡಿದರು?
우리에게 하게 하기 위해서 그런 본을 전부 육체를 입고 오셔서 솔선수범해 주시고 친히 그 길을 걸어가셨던 것 아니겠습니까?
ಯೇಸು ಮಾದರಿಯನ್ನು ತೋರಿಸಿದ ಸಬ್ಬತ್ ದಿನದ ಮಹತ್ವವನ್ನು ನಾವು ಅರ್ಥಮಾಡಿಕೊಳ್ಳುವುದಕ್ಕಾಗಿ ಅಲ್ಲವೇ?
그렇다면 예수님을 올바르게 믿고 참되게 믿는 교회라고 한다면 분명히 그 교회는 어떤 진리의 가르침이 있어야 됩니까?
ಹಾಗಾದರೆ ಒಂದು ಸಭೆ ಯೇಸುವಿನಲ್ಲಿ ನಂಬಿಕೆ ಇಡುವುದಾಗಿ ಹೇಳಿಕೊಂಡರೆ ಯಾವ ಬೋಧನೆಗಳನ್ನು ಕೈಗೊಳ್ಳಬೇಕು? ಯಾವುದೇ ಸತ್ಯವೇದದ ಬೋಧನೆ ಇಲ್ಲದಿದ್ದರೆ ಆ ಸಭೆ ಅಧಿಕೃತವೇ ಅಥವಾ ನಕಲಿಯೇ?
그게 만약에 없다면 진품일까요? 짝퉁일까요? 세상에서 말하는 이 표현을 써서 좀 죄송합니다.
ಲೌಕಿಕ ಪದವನ್ನು ಬಳಸುತ್ತಿರುವುದಕ್ಕಾಗಿ ನಾನು ಕ್ಷಮೆಯಾಚಿಸುತ್ತೇನೆ.
빨리 이해하자고 드리는 말씀이니까 좀 이해하시고 새겨주시면 감사하겠습니다.
ನಾನು ವಿವರಿಸುವುದಕ್ಕೆ ಸುಲಭಗೊಳಿಸಲು ಪ್ರಯತ್ನಿಸುತ್ತಿದ್ದೇನೆ, ಹಾಗಾಗಿ ದಯವಿಟ್ಟು ಅದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ.
예.
ಸುಳ್ಳು ವ್ಯಾಪಕವಾಗಿ ಹರಡುತ್ತಿದ್ದಂತೆ ಜನರ ಅಪರಾಧ ಪ್ರಜ್ಞೆ ಮಾಯವಾಯಿತು.
이처럼 이 세상에는 거짓이 너무나도 지금 만연해 있다 보니까 거기에 대한 죄의식도 없어져 버렸습니다.
ಈಗ ಅದು ತಪ್ಪಾಗಿದ್ದರೂ ಸಹ ಏನೋ ತಪ್ಪಾಗಿದೆ ಎಂಬ ಅರಿವು ಮಾಯವಾಯಿತು.
잘못인데도 불구하고 잘못됐다는 이런 의식 자체도 없어진 시대가 되고 있습니다. 그렇지만 그러한 잘못된 짝퉁을 가지고는 우리가 바라는 영생의 소망 이룰 수 있습니까?
ಆದರೆ ನಾವು ನಕಲಿ ಬೋಧನೆಗಳ ಮೇಲೆ ಅವಲಂಬಿತರಾದರೆ ನಿತ್ಯಜೀವದ ನಿರೀಕ್ಷೆಯನ್ನು ಸಾಧಿಸಬಹುದೇ?
우리가 바라는 영원한 천국 허락받을 수 있습니까?
ನಮಗೆ ನಿತ್ಯ ಪರಲೋಕರಾಜ್ಯವನ್ನು ನೀಡಬಹುದೇ?
죄사함 얻을 수 있습니까?
ನಾವು ಪಾಪಗಳ ಕ್ಷಮೆಯನ್ನು ಹೊಂದಬಹುದೇ?
구원 가능합니까?
ನಾವು ಆತ್ಮರಕ್ಷಣೆಯನ್ನು ಸಾಧಿಸಬಹುದೇ?
다 안 됩니다.
ಅದರಲ್ಲಿ ಯಾವುದೂ ಸಾಧ್ಯವಿಲ್ಲ.
짝퉁으로서는 아무것도 이룰 수가 없다는 것을 하나님께서는 우리에게 또 누누이 분부해 주시기 때문에 우리는 경의 가르침을 따라서 성경과 일치된 진리가 아니고서 결코 하나님 나라에 갈 수 있는 하나님께서 심으신 것이 아니구나 하는 사실을 발견하시면 되겠습니다.
ನಕಲಿಗಳಿಂದ ಏನನ್ನೂ ಸಾಧಿಸಲಾಗುವುದಿಲ್ಲ ಎಂದು ದೇವರು ನಮಗೆ ಸೂಚಿಸುವುದರಿಂದ ನಾವು ಸತ್ಯವೇದದ ಬೋಧನೆಗಳನ್ನು ಅನುಸರಿಸಬೇಕು. ಸತ್ಯವೇದದ ಸತ್ಯಕ್ಕೆ ಹೊಂದಿಕೆಯಾಗದ ಯಾವುದನ್ನು ದೇವರು ಬಿತ್ತುವುದಿಲ್ಲ ಮತ್ತು ಹೀಗೆ ಅದು ಎಂದಿಗೂ ನಮ್ಮನ್ನು ದೇವರ ರಾಜ್ಯಕ್ಕೆ ಮುನ್ನಡೆಸುವುದಿಲ್ಲ ಎಂಬುದನ್ನು ನಾವು ಅರಿತುಕೊಳ್ಳಬೇಕು.
그것이 아무리 그럴듯해 보이고 멋져 보이고 외관이 훌륭해 보인다 할지라도 그 속에 진리가 있어야 되겠습니다.
ಒಂದು ಸ್ಥಳ ಎಷ್ಟೇ ಸುಂದರವಾಗಿ ಕಂಡುಬಂದರೂ ಅದರಲ್ಲಿ ಸತ್ಯವಿರಬೇಕು. ಆದ್ದರಿಂದ ಇಂದು ನಾವು ದೇವರ ನಿಯಮಗಳ ಪ್ರಕಾರ ಸಬ್ಬತ್ ದಿನವನ್ನು ಆಚರಿಸುತ್ತಿದ್ದೇವೆ.
그래서 오늘 여러분과 저는 우리 하나님의 그 규례를 따라서 안식일을 지금 지키고 있습니다.
ಮುಂದೆ ಪಸ್ಕದ ಕುರಿತು ನೋಡೋಣ.
그 다음 유월절을 한번 찾아보도록 합시다. 누가복음 이십이.
ಲೂಕನು ಅಧ್ಯಾಯ ಇಪ್ಪತ್ತೆರಡು. ಸಬ್ಬತ್ ಆರಾಧಿಸದ ಸಭೆಯನ್ನು ಆತ್ಮರಕ್ಷಣೆಯಿಲ್ಲದ ಸಭೆ ಎಂದು ವಿವರಿಸಬಹುದು.
안식일이 없는 교회는 한마디로 말하면 구원이 없는 교회라고 이렇게 단적으로 표현할 수가 있습니다. 누가복음 이십이 장 칠 절의 말씀.
ಲೂಕನು ಸುವಾರ್ತೆ ಅಧ್ಯಾಯ ಇಪ್ಪತ್ತೆರಡು ವಚನ ಏಳನ್ನು ನೋಡೋಣ. ಹುಳಿಯಿಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸ ಬಂದಾಗ ಯೇಸು ಪೆತ್ರನಿಗೂ ಯೋಹಾನನಿಗೂ, ನೀವು ಹೋಗಿ ನಾವು ಪಸ್ಕದ ಊಟಮಾಡುವಂತೆ ಸಿದ್ಧಮಾಡಿರಿ ಎಂದು ಹೇಳಿ ಅವರನ್ನು ಕಳುಹಿಸಿದನು.
유월절 양을 잡을 무교절 일이 이른지라 예수께서 베드로와 요한을 보내시며 가라사대 가서 우리를 위하여 유월절을 예비하여 우리로 먹게 하라. 여짜오되 어디서 예비하기를 원하시나이까?
ಅವರು, ನಾವು ಎಲ್ಲಿ ಸಿದ್ಧಮಾಡಬೇಕನ್ನುತ್ತೀ ಎಂದು ಆತನನ್ನು ಕೇಳಲು, ಆತನು ಅವರಿಗೆ, ನೋಡಿರಿ, ನೀವು ಪಟ್ಟಣದೊಳಕ್ಕೆ ಹೋದ ಮೇಲೆ ಒಬ್ಬ ಮನುಷ್ಯನು ತುಂಬಿದ ಕೊಡವನ್ನು ಹೊತ್ತುಕೊಂಡು ನಿಮ್ಮೆದುರಿಗೆ ಬರುವನು.
이르시되 보라 너희가 성내로 들어가면 물 한 동이를 가지고 가는 사람을 만나리니 그의 들어가는 집으로 따라 들어가서 그 집 주인에게 이르되 선생님이 내게 하는 말씀이 내가 네 제자들과 함께 유월절을 먹을 객실이 어디에 있느뇨 하시니라.
ಅವನು ಹೋಗುವ ಮನೆಗೆ ನೀವು ಅವನ ಹಿಂದೆ ಹೋಗಿ ಆ ಮನೆಯ ಯಜಮಾನನಿಗೆ, ನಮ್ಮ ಬೋಧಕನು ತನ್ನ ಶಿಷ್ಯರ ಸಂಗಡ ಪಸ್ಕದ ಊಟವನ್ನು ಮಾಡುವುದಕ್ಕೆ ಭೋಜನಶಾಲೆ ಎಲ್ಲಿ ಎಂದು ನಿನ್ನನ್ನು ಕೇಳುತ್ತಾನೆ ಎಂಬುದಾಗಿ ಹೇಳಿರಿ. ಅವನು ತಕ್ಕ ಸಾಮಾನಿಟ್ಟಿರುವ ಮೇಲಂತಸ್ತಿನ ದೊಡ್ಡ ಕೊಠಡಿಯನ್ನು ನಿಮಗೆ ತೋರಿಸುವನು, ಅಲ್ಲಿ ಸಿದ್ಧಮಾಡಿರಿ ಎಂದು ಹೇಳಿ ಕಳುಹಿಸಿದನು.
그리하면 저가 자리를 베푼 큰 다락방을 보이리니 거기서 예배하라 하시매 저희가 나가 하시던 말씀대로 만나 유월절을 예배하니라.
ಅವರು ಹೊರಟು ಆತನು ತಮಗೆ ಹೇಳಿದಂತೆ ಕಂಡು ಪಸ್ಕಕ್ಕೆ ಸೌರಿಸಿದರು. ಗಳಿಗೆ ಬಂದಾಗ ಆತನು ತನ್ನ ಹನ್ನೆರಡು ಮಂದಿ ಅಪೊಸ್ತಲರ ಸಂಗಡ ಊಟಕ್ಕೆ ಕೂತುಕೊಂಡನು.
때가 이르매 예수께서 사도들과 함께 앉으사 이르시되 내가 고난을 받기 전에 너희와 함께 이 유월절 먹기를 원하고 원하였다 하고 했습니다.
ಆಗ ಆತನು ಅವರಿಗೆ, ನಾನು ಶ್ರಮೆ ಅನುಭವಿಸುವುದಕ್ಕಿಂತ ಮುಂಚೆ ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ. ಯೇಸು ಪಸ್ಕವನ್ನು ಆಚರಿಸದಿದ್ದರೆ ಪರಲೋಕವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ನೀವು ಭಾವಿಸುತ್ತೀರಾ?
예수님 유월절 안 지키신다고 천국 못 가실 것 같습니까? 예수님은, 즉 하나님은 입법자십니다.
ದೇವರಾದ ಯೇಸು ನಮ್ಮ ನ್ಯಾಯವಿಧಾಯಕ. ಎಲ್ಲಾ ನಿಯಮಗಳಿಗಿಂತ ಮೇಲಿರುವ ಮಹೋನ್ನತರು ನಮ್ಮ ದೇವರಲ್ಲವೇ?
모든 법 위에 존재하시는 그 절대자가 바로 우리 하나님 아니시겠습니까? 예. 법 아래 다스림을 받는 분이 아니고 바로 절대적인 어떤 위치에 계시는 분이 우리 하나님이십니다.
ದೇವರು ನಿಯಮದಿಂದ ನಿಯಂತ್ರಿಸಲ್ಪಡುವುದಿಲ್ಲ. ಅವರು ಎಲ್ಲದರ ಮೇಲೂ ಅತ್ಯುನ್ನತ ಸ್ಥಾನದಲ್ಲಿರುತ್ತಾರೆ.
그런데 여기서도 우리 자녀들에게 유월절 지키는 본을 보여주기 위해서, 우리로 하여금 행하게 하기 위해서 유월절 지키기를 원하고 원하셨다고 하시면서 때가 이르매 사도들과 함께 앉아서 유월절을 거룩히 지키는 장면을 볼 수가 있습니다.
ಆದಾಗ್ಯೂ ತನ್ನ ಮಕ್ಕಳಿಗೆ ಒಂದು ಮಾದರಿಯನ್ನು ತೋರಿಸಲು ಮತ್ತು ನಾವು ಅದನ್ನು ಆಚರಿಸುವಂತೆ ಮಾಡಲು ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ ಎಂದು ಹೇಳಿದರು. ಸಮಯ ಬಂದಾಗ ಅವರು ಅಪೊಸ್ತಲರೊಂದಿಗೆ ಕುಳಿತು ಪಸ್ಕವನ್ನು ಆಚರಿಸಿದರು.
그런데 오늘날 예수님을 믿노라고 하면서 또 성경 말씀은 불변의 진리라고 말은 그렇게 하면서 유월절을 지키는 교회가 있습니까?
ಎಷ್ಟಾದರೂ ಲೆಕ್ಕವಿಲ್ಲದಷ್ಟು ಸಭೆಗಳು ನಾವು ಯೇಸುವನ್ನು ನಂಬುತ್ತೇವೆ ಮತ್ತು ಸತ್ಯವೇದವು ಬದಲಾಗದ ಸತ್ಯ ಎಂದು ಪ್ರಕಟಿಸಿದರೂ ಅವರು ಪಸ್ಕವನ್ನು ಆಚರಿಸುತ್ತಾರೆಯೇ?
참 이상합니다.
ಇದು ತುಂಬಾ ವಿಚಿತ್ರವಾಗಿದೆ. ಅದು ಸತ್ಯವೇದದಲ್ಲಿದ್ದರೂ ಅವರು ಅದನ್ನು ಏಕೆ ಆಚರಿಸುವುದಿಲ್ಲ?
성경에 있는데 행하지 않는다. 그러면서 구원은 자기들이 받을 수 있다, 이렇게 얘기하는 수많은 사람들을 만납니다.
ಆದರೂ ಅವರು ರಕ್ಷಣೆ ಹೊಂದುತ್ತೇವೆ ಎಂದು ಹೇಳುತ್ತಾರೆ. ನಾವು ಭೇಟಿಯಾಗುವ ಅನೇಕ ಜನರೆಲ್ಲರೂ ಹಾಗೆಯೇ ಹೇಳುತ್ತಾರೆ.
우리 하나님께서 친히 이 땅에 오시지 아니하셔도 되었을 것이고, 또 이 땅에 오셔서 유월절 안식일을 지키지 아니하시고 말씀으로만 너희들은 다 유월절 지켜야 된다, 나는 안 지켜도 되지만, 이렇게 하신 것이 아니라
ದೇವರು ಈ ಭೂಮಿಗೆ ಬಂದು ಪಸ್ಕ ಅಥವಾ ಸಬ್ಬತ್ ದಿನವನ್ನು ಆಚರಿಸುವ ಅಗತ್ಯವಿಲ್ಲ. ನೀವು ಪಸ್ಕವನ್ನು ಆಚರಿಸಬೇಕು, ಆದರೆ ನನಗೆ ಅದು ಅಗತ್ಯವಿಲ್ಲ ಎಂದು ಅವರು ಮನುಕುಲಕ್ಕೆ ಸರಳವಾಗಿ ಆಜ್ಞಾಪಿಸಬಹುದಿತ್ತು. ಎಷ್ಟಾದರೂ ನಾವು ಸಹ ಹಾಗೆಯೇ ಮಾಡುತ್ತೇವೆ ಎಂದು ಖಚಿತಪಡಿಸಿಕೊಳ್ಳಲು ಒಂದು ಮಾದರಿಯನ್ನು ತೋರಿಸಿದರು.
지켜서 행하게 하기 위해서 한결같이 보이셨습니다. 안식일 지키는 것도 우리로 하여금 행하게 하기 위해서 그런 본을 보여주셨죠.
ಆತನು ಸಬ್ಬತ್ ದಿನವನ್ನು ಆಚರಿಸಲು ಕಾರಣವೇನೆಂದರೆ ನಮಗೆ ಒಂದು ಮಾದರಿಯನ್ನು ತೋರಿಸುವುದಾಗಿತ್ತು. ಪಸ್ಕಕ್ಕೂ ಇದು ಅನ್ವಯಿಸುತ್ತದೆ.
유월절 역시 마찬가지입니다.
ವಚನ ಹತ್ತೊಂಬತ್ತಕ್ಕೆ ಹೋಗೋಣ.
십구 절로 넘어가 보시면 떡을 가져 사례하시고 떼어 저희에게 주시며 가라사대 이것은 너희를 위하여 주는 내 몸이라.
ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ.
너희가 이를 어떻게 하라고요?
ನಾವು ಏನು ಮಾಡಬೇಕು? ಇದನ್ನು ಮಾಡಬೇಡಿ ಎಂದು ಹೇಳುವ ಬದಲು ಇದನ್ನು ಮಾಡಿ ಎಂದು ಹೇಳಿದರು.
행하라고 했습니다. 하지 말라가 아니고 반드시 행하라.
ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು.
그리고 나를 기념하라.
ಪಸ್ಕವು ದೇವರ ನಿಯಮವಾಗಿದೆ.
이것을 반드시 유월절은 지켜 행하라고 하신 규례이지 하지 아니해도 될 그런 내용이 아닙니다.
ಅದು ಕಡೆಗಣಿಸಬಹುದಾದ ವಿಷಯವಲ್ಲ.
그래 했기 때문에 훗날 유대교에서 개종을 해서 하나님 교회로 들어왔던 사도 바울이 내가 너희에게 전한 것은 주께 받은 것이니 주 예수께서 잡히던 밤에 떡을 가지사 축사하시고, 누가복음 이십이 장 이 장면을 그대로 고린도전서 십이 장에서 언급하고 있습니다.
ಈ ಕಾರಣದಿಂದಲೇ ನಂತರ ಚರ್ಚ್ ಆಫ್ ಗಾಡ್ಗೆ ಸೇರಿದ ಅಪೊಸ್ತಲ ಪೌಲನು ಒಂದು ಪ್ರಮುಖ ಸಂದೇಶವನ್ನು ಬಿಟ್ಟನು. ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು. ಅದೇನೆಂದರೆ, ಕರ್ತನಾದ ಯೇಸು ತಾನು ಹಿಡಿದು ಕೊಡಲ್ಪಟ್ಟ ರಾತ್ರಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು. ಅವನು ಒಂದು ಕೊರಿಂಥದವರಿಗೆ ಅಧ್ಯಾಯ ಹನ್ನೊಂದರಲ್ಲಿ ಲೂಕನು ಅಧ್ಯಾಯ ಇಪ್ಪತ್ತೆರಡರ ದೃಶ್ಯವನ್ನು ಉಲ್ಲೇಖಿಸಿದರು. ಪಸ್ಕದ ಕುರಿತು ಯೇಸು, ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ ಎಂದು ಹೇಳಿದರು.
이 잔은 내 피로 세운 새 언약이니 곧 너희를 위하여 푸는 것이다. 이를 행하라고 이렇게 분명히 말씀해 주셨습니다.
ಅವರು ನಮಗೆ ಹೀಗೆ ಮಾಡಬೇಕೆಂದು ಸ್ಪಷ್ಟವಾಗಿ ಆಜ್ಞಾಪಿಸಿದರು.
그런데 오늘날 행하지 않으면서 교회라는 명칭만을 가지고 있는 수많은 교회들이 있습니다.
ಎಷ್ಟಾದರೂ ಇಂದು ಹಲವಾರು ಸಭೆಗಳು ದೇವರ ಆಜ್ಞೆಗಳನ್ನು ಕೈಗೊಳ್ಳದೆ ಸಭೆ ಎಂಬ ಪದವನ್ನು ಮಾತ್ರ ಹೊಂದಿವೆ.
사도행전 오 장의 가르침으로 본다면 이들은 내버려 두어도 어떻게 된다고요?
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಐದರ ಪ್ರಕಾರ ಈ ಜನರಿಗೆ ಏನಾಗುತ್ತದೆ?
하나님께서 심지 않은 것은 전부 어떻게 된다고 했습니까?
ಅವನು ನೆಡದ ಎಲ್ಲದಕ್ಕೂ ಏನಾಗುತ್ತದೆ? ಅವರೆಲ್ಲರೂ ಬೇರು ಸಹಿತ ಕಿತ್ತುಹಾಕಲ್ಪಡುವರು.
다 뽑힐 것이다 했습니다.
ಅವರು ವಿಫಲರಾಗುತ್ತಾರೆ ಮತ್ತು ನಾಶವಾಗುತ್ತಾರೆ.
넘어질 것이고 부러질 것이고 다 멸망할 것이다. 그러나 이 사상과 소양이 하나님에게서 온 것이면 결단코 그 어떤 힘이 가해진다 할지라도 여기는 무너질 수 없는 곳이다.
ಎಷ್ಟಾದರೂ ಅವರ ಉದ್ದೇಶ ದೇವರಿಂದಾಗಿದ್ದರೆ ನೀವು ಈ ಮನುಷ್ಯರನ್ನು ಎಂದಿಗೂ ತಡೆಯಲು ಸಾಧ್ಯವಾಗುವುದಿಲ್ಲ. ಯಾವುದೇ ಶಕ್ತಿಯು ಈ ಸ್ಥಳವನ್ನು ನಾಶಮಾಡಲು ಸಾಧ್ಯವಿಲ್ಲ.
여러분, 우리가 그런 사실들을 충분히 또 이해하면서 참된 진리의 교회로 인도해 주시고 이끌어 주신 우리 하늘아버지, 하늘어머니께 영원한 감사와 영광을 돌려야 되겠습니다.
ಸಹೋದರ ಸಹೋದರಿಯರೇ, ಇದರ ಸಂಪೂರ್ಣ ತಿಳುವಳಿಕೆಯೊಂದಿಗೆ ನಿಜವಾದ ಸಭೆಗೆ ನಮ್ಮನ್ನು ಮಾರ್ಗದರ್ಶನ ಮಾಡಿದ್ದಕ್ಕಾಗಿ ನಾವು ಪರಲೋಕ ತಂದೆ ಮತ್ತು ತಾಯಿಗೆ ಶಾಶ್ವತ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸಬೇಕು.
이제 우리가 모두가 이 진리를 바라보고 이곳으로 나오게 되는데요.
ನಾವು ಸತ್ಯವನ್ನು ಹುಡುಕುತ್ತಾ ಈ ಸ್ಥಳಕ್ಕೆ ಬಂದಿದ್ದೇವೆ.
자, 그렇다면 많은 사람들 가운데 아니 왜 하나님의 교회에서 여호와의 이름도 아니고 예수의 이름도 아닌 안상홍의 이름으로 기도까지 그렇게 합니까?
ಹಾಗಾದರೆ ಜನರು ಚರ್ಚ್ ಆಫ್ ಗಾಡ್ ಯೆಹೋವ ಅಥವಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುವ ಬದಲು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಹೆಸರಿನಲ್ಲಿ ಏಕೆ ಪ್ರಾರ್ಥಿಸುತ್ತದೆ ಎಂದು ಕೇಳುತ್ತಾರೆ. ಸದಸ್ಯರೇ, ಹೇಗೆ ಪ್ರಾರ್ಥಿಸಬೇಕು ಎಂಬುದರ ಕುರಿತು ಸತ್ಯವೇದದಲ್ಲಿ ಯಾವುದಾದರೂ ಬೋಧನೆ ಇದೆಯೇ?
여러분, 기도하는 때도 성경적인 가르침이 있습니까?
ಹೌದು, ಇದೆ.
없습니까?
ಸತ್ಯವೇದವು ಏನೆಂದು ಹೇಳುತ್ತದೆ?
성경에 뭐라고 되어 있죠?
ಯೇಸುವಿನ ಬೇರೆ ಯಾವ ಹೆಸರು ಕಂಡುಬರುತ್ತದೆ?
예수님의 어떤 이름이 또 등장한다고요?
ಯಾವ ಕಾಲದಲ್ಲಿ ಕಾಣಿಸಿಕೊಳ್ಳುತ್ತದೆ?
어느 시대 말입니까? 성령 시대는 것이, 성부 시대는 하나님의 이름을 여호와로, 성자 시대는 예수라는 이름, 성령의 시대에는 예수님의 새로운 이름으로 우리가 기도도 하고 침례도 받고 이렇게 돼야 된다는 사실을 마태복음 이십팔 장에서 언급하고 있습니다.
ಪವಿತ್ರಾತ್ಮನ ಕಾಲದಲ್ಲಿ. ನಾವು ತಂದೆಯ ಕಾಲದಲ್ಲಿ ಯೆಹೋವ ಎಂಬ ಹೆಸರಿನಲ್ಲಿ, ಮಗನ ಕಾಲದಲ್ಲಿ ಯೇಸುವಿನ ಹೆಸರಿನಲ್ಲಿ ಮತ್ತು ಪವಿತ್ರಾತ್ಮನ ಕಾಲದಲ್ಲಿ ಹೊಸ ಹೆಸರಿನಲ್ಲಿ ಪ್ರಾರ್ಥಿಸಬೇಕು ಮತ್ತು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು. ಮತ್ತಾಯನು ಅಧ್ಯಾಯ ಇಪ್ಪತ್ತೆಂಟು ನಮಗೆ ಇದನ್ನು ಕಲಿಸುತ್ತದೆ. ಒಬ್ಬರೂ ಹಾಗೆ ಮಾಡದಿದ್ದರೆ ಅವರು ಯಾರು?
그렇게 못한다면 이건 전부 뭡니까?
ಆ ಅವರು ನಕಲಿ ಎಂದು ಕಾಣಬಹುದು.
아, 이건 짝퉁이로구나.
ಈ ಬೋಧನೆಯನ್ನು ಅನುಸರಿಸುವ ಸಭೆಗೆ ಆ ಇದು ದೇವರು ಸ್ಥಾಪಿಸಿದ ಸಭೆ ಎಂದು ನಾನು ನೋಡಬಲ್ಲೆ.
그렇게 하는 교회다. 아, 이건 하나님께서 세우시고 심으신 교회군.
ನಾವು ಈ ವಿಷಯವನ್ನು ಖಂಡಿತವಾಗಿ ಗ್ರಹಿಸಬೇಕು.
구분할 줄 아는 여러분들이 되셔야 됩니다. 이사야서 오십일 장 여러분.
ಯೆಶಾಯನು ಅಧ್ಯಾಯ ಐವತ್ತೊಂದನ್ನು ನೋಡೋಣ.
ಯೆಶಾಯನು ಅಧ್ಯಾಯ ಐವತ್ತೊಂದು ವಚನ ಹನ್ನೊಂದು.
이사야서 오십일 장 십일 절입니다.
ಯೆಹೋವನು ವಿಮೋಚಿಸಿದವರು ಹಿಂದಿರುಗಿ ಶಾಶ್ವತ ಸಂತೋಷವೆಂಬ ಕಿರೀಟವನ್ನು ಧರಿಸಿಕೊಂಡು ಉತ್ಸಾಹಧ್ವನಿಯೊಡನೆ ಎಲ್ಲಿ ಚೀಯೋನಿಗೆ ಸೇರುವರು.
여호와께 구속된 자들이 돌아와서 노래하며 어디로 다 들어온다고 했습니까?
ದೇವರಿಂದ ರಕ್ಷಿಸಲ್ಪಟ್ಟವರು ಚೀಯೋನನ್ನು ಪ್ರವೇಶಿಸುತ್ತಾರೆ ಎಂದು ಸತ್ಯವೇದವು ದಾಖಲಿಸುತ್ತದೆ.
하나님께 구원받은 사람들이 전부 들어오는 곳이 어디라고 했냐 하면 시온이라고 되어 있습니다. 그 머리 위에 영영한 기쁨을 쓰며 즐거움과 기쁨을 얻으리니 슬픔과 탄식이 달아날 것이다 하고 했습니다.
ಹರ್ಷಾನಂದಗಳನ್ನು ಅನುಭವಿಸುವರು, ಮೊರೆಯೂ ಕರಕರೆಯೂ ತೊಲಗಿಹೋಗುವವು.
하나님께 구원받은 백성들이 갈 곳이 바로 절기 지키는 어디라고요?
ದೇವರಿಂದ ರಕ್ಷಿಸಲ್ಪಟ್ಟ ಜನರು ಎಲ್ಲಿಗೆ ಹೋಗುತ್ತಾರೆ? ಅವರು ದೇವರ ಹಬ್ಬಗಳ ಪಟ್ಟಣವಾದ ಚೀಯೋನಿಗೆ ಹೋಗುತ್ತಾರೆ. ಈ ಕಾರಣಕ್ಕಾಗಿ ಯೆರೆಮೀಯನು ಅಧ್ಯಾಯ ನಾಲ್ಕು ವಚನ ಐದರಲ್ಲಿ ಏನು ಹೇಳುತ್ತದೆ?
그래서 예레미야 선지자도 예레미야 사 장 오 절에 어디로 들어가야 된다고 했습니까? 그곳이 하나님께서 예비하신 구원의 도피처, 우리 모든 전 세계 인류 인생들이 가야 할 곳이라고 이렇게 일깨워주고 있습니다.
ಇದು ಜನರೆಲ್ಲರೂ ಹೋಗಲೇಬೇಕಾದ ಚೀಯೋನ್ ಆತ್ಮರಕ್ಷಣೆಯ ಆಶ್ರಯವಾಗಿದೆ ಎಂದು ನಮಗೆ ಕಲಿಸುತ್ತದೆ.
여러분, 이런 것을 가지고 진품 하나님의 교회가 어떤 교회인지 아직도 잘못된 믿음의 길을 걷고 있고 왜곡된 어떤 신앙을 하고 있는 그런 모든 세상 사람들에게 하나님의 참된 진리를 알려주고 보여줘야 됩니다.
ಪ್ರತಿಯೊಬ್ಬರೂ ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ತಪ್ಪು ನಂಬಿಕೆಯ ಹಾದಿಯಲ್ಲಿ ನಡೆಯುತ್ತಿರುವ ಮತ್ತು ವಿರೂಪಗೊಂಡ ನಂಬಿಕೆಗಳನ್ನು ಪಾಲಿಸುತ್ತಿರುವವರಿಗೆ ನಾವು ಅಧಿಕೃತ ಚರ್ಚ್ ಆಫ್ ಗಾಡ್ನ ಗುಣಲಕ್ಷಣಗಳನ್ನು ಮತ್ತು ಸತ್ಯವನ್ನು ಕಲಿಸಬೇಕು.
명품 핸드백에 관심이 있는 것은 아닙니다만 진품과 짝퉁이라는 이런 내용들이 뉴스에 자주 등장하기 때문에 그래서 궁금해서 한번 찾아봤습니다.
ನನಗೆ ಐಷಾರಾಮಿ ಹ್ಯಾಂಡ್ ಬ್ಯಾಗ್ಗಳಲ್ಲಿ ಆಸಕ್ತಿ ಇಲ್ಲ, ಆದರೆ ನಕಲಿ ವಸ್ತುಗಳ ಬಗ್ಗೆ ಸುದ್ದಿಗಳು ಹೆಚ್ಚಾಗುತ್ತಿರುವುದರಿಂದ ಕುತೂಹಲದಿಂದ ನಾನು ಅವುಗಳನ್ನು ನೋಡಿದೆ.
도대체 어떤 것이 진품인가?
ನಿಜವಾದ ಬ್ಯಾಗ್ ಅನ್ನು ನೀವು ಹೇಗೆ ಗುರುತಿಸಬಹುದು?
첫째, 뭐 가죽이 딱딱해야 된다고 이렇게 얘기를 하더라고요.
ಮೊದಲು, ಬ್ಯಾಗಿನ ಲೆದರ್ ಗಟ್ಟಿಯಾಗಿರಬೇಕು ಎಂದು ತಜ್ಞರು ಹೇಳುತ್ತಾರೆ.
가죽이 좀 보들보들하면 그건 가짜일 가능성이 한 팔, 구십 퍼센트 정도 있다.
ಲೆದರ್ ಮೃದುವಾಗಿದ್ದರೆ ಅದು ನಕಲಿಯಾಗಿರುವ ಸಾಧ್ಯತೆ ಸುಮಾರು ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಇರುತ್ತದೆ.
저는 그 가죽에 대해서 모릅니다.
ನನಗೆ ಲೆದರ್ ಬಗ್ಗೆ ಹೆಚ್ಚು ತಿಳಿದಿಲ್ಲ.
여성들의 뭐 핸드백에 대해서도 크게 이렇게 그 관심이 없기 때문에.
ನನಗೆ ಮಹಿಳೆಯರ ಹ್ಯಾಂಡ್ ಬ್ಯಾಗ್ಗಳ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ.
그러나 이제 거기서 구분하는 방법을 몇 가지를 이렇게 짚어주는데, 아, 그런 내용을 보면 진품과 가품을 어느 정도는 좀 구분할 수 있겠구나 하는 생각이 들었습니다.
ಎಷ್ಟಾದರೂ ಅವರು ಅವುಗಳನ್ನು ಪ್ರತ್ಯೇಕಿಸಲು ಕೆಲವು ಮಾರ್ಗಗಳನ್ನು ವಿವರಿಸಿದರು ಮತ್ತು ನಾನು ಆ ನಾನು ಈ ಅಂಶಗಳನ್ನು ಪರಿಗಣಿಸಿದರೆ ಸ್ವಲ್ಪ ಮಟ್ಟಿಗೆ ನಿಜವಾದದ್ದನ್ನು ಪ್ರತ್ಯೇಕಿಸಲು ನನಗೆ ಸಾಧ್ಯವಾಗಬಹುದು ಎಂದು ಯೋಚಿಸಬಹುದು. ಇದೊಂದೇ ದಾರಿ ಅಲ್ಲದಿದ್ದರೂ ಈ ವಿಷಯದ ಬಗ್ಗೆ ಸಾಮಾನ್ಯ ಮಾಹಿತಿ ಸಾಕಷ್ಟು ಇದೆ.
그것이 다는 아니겠습니다만 대략적인 정보가 세상에서도 많이 이렇게 제공이 되고 있는 것 같습니다. 성경은 우리에게 참된 하나님의 진리의 말씀, 또 거짓된 것을 구분지어주고 있기 때문에 오늘 여러분과 저도 하나님의 참 진리 안에서, 참 진리 교회에서 영원한 구원과 영생을 바라볼 수 있는 그런 길로 이끌어 주신 하늘아버지 어머니께 영원한 감사와 영광을 돌려야 되겠습니다.
ಸತ್ಯ ಮತ್ತು ಸುಳ್ಳಿನ ನಡುವೆ ಸತ್ಯವೇದವು ವ್ಯತ್ಯಾಸವನ್ನು ತೋರಿಸುವುದರಿಂದ ದೇವರ ಸಂಪೂರ್ಣ ಸತ್ಯವನ್ನು ನೀಡುವ ನಿಜವಾದ ಸಭೆಯಲ್ಲಿ ಆತ್ಮರಕ್ಷಣೆ ಮತ್ತು ನಿತ್ಯಜೀವದ ಹಾದಿಯಲ್ಲಿ ನಮ್ಮನ್ನು ಮುನ್ನಡೆಸಿದ್ದಕ್ಕಾಗಿ ನಾವು ಪರಲೋಕ ತಂದೆ ಮತ್ತು ತಾಯಿಗೆ ನಿತ್ಯ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸಬೇಕು.
예, 우리 이사야 삼십삼 장 이십 절의 말씀 봅시다.
ಯೆಶಾಯನು ಅಧ್ಯಾಯ ಮೂವತ್ಮೂರು ವಚನ ಇಪ್ಪತ್ತೊಂದು ನೋಡೋಣ.
구속된 자들이 다 시온으로 들어간다고 되어 있는데 왜 시온으로 들어갈까?
ಬಿಡುಗಡೆಯಾದವರು ಚೀಯೋನನ್ನು ಪ್ರವೇಶಿಸುವರು ಎಂದು ಬರೆಯಲಾಗಿದೆ. ಹಾಗಾದರೆ ಅವರು ಚೀಯೋನಿಗೆ ಏಕೆ ಹೋಗುತ್ತಾರೆ?
삼십삼 장 이십 절의 말씀 보도록 합시다.
ಅಧ್ಯಾಯ ಮೂವತ್ಮೂರು ವಚನ ಇಪ್ಪತ್ತೊಂದು ನೋಡೋಣ.
우리의 절기 지키는 시온성을 보라.
ನಮ್ಮ ಉತ್ಸವಗಳು ನಡೆಯುವ ಚೀಯೋನ್ ಪಟ್ಟಣವನ್ನು ದೃಷ್ಟಿಸಿರಿ.
내 눈에 안전한 처소된 예루살렘이 보이리니 그것은 옮겨지지 아니할 장막이라.
ಯೆರೂಸಲೇಮು ನೆಮ್ಮದಿಯ ನಿವಾಸವಾಗಿಯೂ ಬೂಟ್ ಕೀಳದ ಹಗ್ಗ ಹರಿಯದ ಒಂದೇ ಕಡೆ ಇರುವ ಗುಡಾರವಾಗಿಯೂ ಇರುವುದನ್ನು ನೀವು ಕಣ್ಣಾರೆ ಕಾಣುವಿರಿ.
그 말뚝이 영영이 뽑히지 아니할 것이요 그 줄이 하나도 끊치지 아니할 것이며 여호와께서 거기서 위험 중에 우리와 함께 계신다고 했습니다.
ಅಲ್ಲಿ ಯೆಹೋವನು ಘನಹೊಂದಿದವನಾಗಿ ಹುಟ್ಟುಗೋಲಿನ ದೋಣಿ ಹೋಗದ. ದೇವರು ನಮ್ಮೊಂದಿಗೆ ಎಲ್ಲಿ ನೆಲೆಸುತ್ತಾರೆ?
어디에 하나님이 우리와 계신다고요? 시온.
ಚೀಯೋನಿನಲ್ಲಿ.
그럼 절기 지키는 곳이 아닌 교회는 결국 뭐라는 얘기입니까?
ಹಾಗಾದರೆ ಹಬ್ಬಗಳನ್ನು ಆಚರಿಸದ ಸಭೆಯೂ ಏನಾಗಿದೆ? ಅದು ನಕಲಿ.
짝퉁이구나.
ದೇವರು ಅಲ್ಲಿ ನೆಲೆಸುವುದಿಲ್ಲ ಎಂದು ನಿಮಗೆ ತಕ್ಷಣ ಅರ್ಥವಾಗುವುದಿಲ್ಲವೇ?
하나님이 안 계신 곳이구나. 금방 이해할 수 있지 않습니까?
ಹಬ್ಬಗಳನ್ನು ಆಚರಿಸುವ ಚೀಯೋನಿನಲ್ಲಿ ದೇವರು ನಮ್ಮ ಪರಾಕ್ರಮಿಯಾಗುತ್ತಾರೆ ಎಂದು ಸತ್ಯವೇದವು ಹೇಳುತ್ತದೆ.
하나님께서 절기 지키는 시온, 거기서 위엄중에 우리와 같이 계신다고 했습니다. 그곳은 마치 노지 가는 배나 큰 배가 통행치 못할 넓은 하수나 강이 뚫림 같을 것이라.
ಗಣನಾವೆಯು ಸಂಚರಿಸದ ವಿಸ್ತೀರ್ಣ ನದಿನದಗಳಂತೆ ನಮ್ಮೊಂದಿಗಿರುವನು. ಯೆಹೋವನು ನಮ್ಮ ನ್ಯಾಯಾಧಿಪತಿ, ಯೆಹೋವನು ನಮಗೆ ಧರ್ಮವಿಧಾಯಕ, ಯೆಹೋವನು ನಮ್ಮ ರಾಜ, ಆತನೇ ಏನು ಮಾಡುವರು?
대저 여호와는 우리의 재판장이시요 여호와는 우리에게 율법을 세우신 자시요 여호와는 우리의 왕이시니 우리를 어떻게 하신다고요?
ನಮ್ಮನ್ನು ರಕ್ಷಿಸುವನು.
그 절기 지키는 그 시온성에 있는 그 교회 백성들을 구원하신다고 했습니다.
ಹಬ್ಬಗಳನ್ನು ಆಚರಿಸುವ ಚೀಯೋನ್ ಎಂಬ ಸಭೆಯಲ್ಲಿ ದೇವರು ತನ್ನ ಜನರನ್ನು ರಕ್ಷಿಸುವರು.
근데 시온에 들어오지도 않는 사람이 나 구원받았다, 구원받았다.
ಎಷ್ಟಾದರೂ ಚೀಯೋನಿನಲ್ಲಿಲ್ಲದ ವ್ಯಕ್ತಿಯು ನಾನು ರಕ್ಷಿಸಲ್ಪಟ್ಟಿದ್ದೇನೆ ಎಂದು ಹೇಳಿದರೆ ಅವನು ತನ್ನನ್ನು ತಾನೇ ವಿರೋಧಿಸಿಕೊಳ್ಳುತ್ತಿದ್ದಾನೆ.
그건 이제 자가당착에 빠진 것입니다. 스스로는 그렇게 말할지 몰라도 하나님께서 허락하시는 그 구원의 반열에는 설 수가 없는 그런 입장이 되기 때문에 오늘 여러분들과 저는 성경을 통해서 하나님께서 세우신 진품교회를 쉽게 가릴 수 있고 구분할 수 있다는 것.
ಅವನು ತನ್ನದೇ ಆದ ಘೋಷಣೆಯ ಮೇಲೆ ಅವಲಂಬಿತನಾಗಿದ್ದರೂ ಅವನು ಎಂದಿಗೂ ಆತ್ಮರಕ್ಷಣೆಯನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಇಂದು ಸತ್ಯವೇದದ ಮೂಲಕ ದೇವರು ಸ್ಥಾಪಿಸಿರುವ ನಿಜವಾದ ಸಭೆಯನ್ನು ನಾವು ಗ್ರಹಿಸಬಹುದು.
하나님께서 이 땅에 오셔야만 우리로 하여금 분별할 수 있도록 판단할 수 있는 지각을 주신다고 했습니다.
ದೇವರು ನಮಗೆ ತಿಳುವಳಿಕೆಯನ್ನು ನೀಡಲು, ಸತ್ಯವನ್ನು ಗ್ರಹಿಸಲು ಸಾಧ್ಯವಾಗುವಂತೆ ಮಾಡಲು ಈ ಭೂಮಿಗೆ ಬರುವುದಾಗಿ ಹೇಳಿದರು.
그 지각을 얻었기 때문에
ನಮಗೆ ಈ ತಿಳುವಳಿಕೆ ನೀಡಲ್ಪಟ್ಟಿರುವುದರಿಂದಲೇ ನಿಜವಾದದ್ದನ್ನು ನಾವು ಗ್ರಹಿಸಲು ಸಾಧ್ಯವಾಗುತ್ತಿದೆಯಲ್ಲವೇ?
오늘 여러분들과 저는 진품이 무엇이며 짝퉁이 무엇인가를 구분할 수 있는 이런 지혜를 얻게 된 것 아니겠습니까?
ಈ ಜ್ಞಾನವನ್ನು ಅಭ್ಯಾಸ ಮಾಡುವಾಗ ನಾವು ಆತ್ಮರಕ್ಷಣೆಯ ದೀಪಸ್ತಂಭವನ್ನು ನಂದಿಸಬಾರದು, ಆದರೆ ಚೀಯೋನಿನ ಎಲ್ಲಾ ಸದಸ್ಯರು ದೇವರು ನಮಗಾಗಿ ಸಿದ್ಧಪಡಿಸಿರುವ ಮಹಾ ಔತಣದಲ್ಲಿ ಪಾಲ್ಗೊಳ್ಳುವಂತೆ ನಾವು ನಿತ್ಯ ಪರಲೋಕರಾಜ್ಯವನ್ನು ಪ್ರವೇಶಿಸುವವರೆಗೆ ತಂದೆ ಮತ್ತು ತಾಯಿಯ ಮಾರ್ಗವನ್ನು ಶ್ರದ್ಧೆಯಿಂದ ಅನುಸರಿಸೋಣ.
이런 지혜 속에서 허락해 주신 이 구원의 그 촛대를 결단코 흐트리지 마시고 영원한 천국까지 아버지 어머니 그 길을 끝까지 따라가시면서 하나님께서 허락해 주신 이 구원의 큰 잔치에 그 영광과 기쁨에 동참하는 우리 시온의 가족들 다 되시기를 부탁드리겠습니다.
ನಮ್ಮ ಆತ್ಮರಕ್ಷಣೆ ದೇವರಿಂದ ಬರುತ್ತದೆ ಎಂದು ಪ್ರವಾದಿ ಯೆರೆಮೀಯನು ದಾಖಲಿಸಲಿಲ್ಲವೇ?
우리의 구원은 하나님에게서 나온다고 예레미야 선지자가 그렇게 말하지 않았습니까? 예, 성령과 신부 되신 엘로힘 하나님에게서 우리가 또 구원을 얻었고 하나님께서 심어놓으신 모든 진리를 준행하고 행하고 있는 교회로 우리 모두가 또 들어오게 되었습니다.
ನಾವು ಎಲೋಹಿಮ್ ದೇವರಾದ ಆತ್ಮನು ಮದಲಗಿತ್ತಿಯಿಂದ ರಕ್ಷಣೆಯನ್ನು ಸ್ವೀಕರಿಸಿದ್ದೇವೆ ಮತ್ತು ದೇವರು ನೆಟ್ಟ ಎಲ್ಲಾ ಸತ್ಯಗಳನ್ನು ಕೈಗೊಳ್ಳುವ ಸಭೆಯನ್ನು ಪ್ರವೇಶಿಸಿದೆವು.
결단코 구원을 잊어버리지 마시고 구원에 의심치 마시고 확신을 가지시고 참된 명품 교회, 진품 교회 우리가 지금 다니고 있다는 것에 자부심과 긍지를 잃지 마시길 바라겠습니다.
ಆದ್ದರಿಂದ ನಾವು ಎಂದಿಗೂ ನಮ್ಮ ಆತ್ಮರಕ್ಷಣೆಯನ್ನು ಕಳೆದುಕೊಳ್ಳಬಾರದು ಅಥವಾ ಅದನ್ನು ಅನುಮಾನಿಸಬಾರದು. ಬದಲಾಗಿ ನಾವು ಇಂದು ಇರುವ ಅಧಿಕೃತ ಮತ್ತು ಪ್ರತಿಷ್ಠಿತ ಸಭೆಗೆ ಹಾಜರಾಗುವಲ್ಲಿ ನಮ್ಮ ವಿಶ್ವಾಸವನ್ನು ಎಂದಿಗೂ ಕಳೆದುಕೊಳ್ಳಬಾರದು. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಕ್ತಾಯಗೊಳಿಸುತ್ತೇನೆ.
말씀 이것으로 마치도록 하겠습니다. 감사합니다.
ಧನ್ಯವಾದಗಳು.